ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯರೇ, ತುಮಕೂರು ಜಿಲ್ಲೆಯ ಸಿರಾ ತಾಲೂಕಿನ ಯಲಿಯೂರು ಗ್ರಾಮ, ತೋಟದ ತಪೋವನ ಯಲಿಯೂರು, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ಇಲ್ಲಿ ವಿಶೇಷವಾಗಿ ನೂತನವಾಗಿ ಲಕ್ಷ್ಮೀ ಪ್ರತ್ಯಂಗಿರ ದೇವಸ್ಥಾನದ ಪ್ರತಿಷ್ಠಾಪನೆ ಜರುಗ್ತಾ ಇದೆ. ಇದನ್ನ ಮಾಡ್ತಾ ಇರತಕ್ಕಂಥವರು ಬಸವ ಬಸವರಾಜ ಶಾಸ್ತ್ರಿಗಳು, ಜ್ಯೋತಿಷಿಗಳು ಹಾಗೂ ಇಲ್ಲಿಯ ಧರ್ಮದರ್ಶಿಗಳು. ಹಾಗಂತ ಇಲ್ಲಿ ಪ್ರತ್ಯಂಗಿರ ಹೋಮ ಇತ್ಯಾದಿಗಳೆಲ್ಲ ನಡೀತಾ ಇತ್ತು, ಬಹಳ ಸಮಯ ಆಯಿತು. ಆಕಸ್ಮಿಕವಾಗಿ ಅವರಿಗೆ ಒಂದು ಕಲ್ಲು ಸಿಗುತ್ತು. ಆ ಕಲ್ಲಿನಲ್ಲಿ ಒಂದು ಚಿತ್ರ ಇತ್ತು. ಆ ಚಿತ್ರವನ್ನು ನೋಡುವಾಗ ಸಿಂಹವಾಹಿನಿಯಾಗಿರ್ತಕ್ಕಂತಹ ದೇವಿಯ ಚಿತ್ರ, ಸ್ವಲ್ಪ ಮುಖದ ಭಾಗ ಹಲ್ಲನ್ನು ಕಿರಿದುಕೊಂಡಿದ್ದರಿಂದ ಇದು ಪ್ರತ್ಯಂಗಿರಾ ದೇವಿಯ ಚಿತ್ರ ಅನ್ನುವಂತಹದ್ದು ಗೋಚರ ಆಯಿತು. ಆ ನಂತರದಲ್ಲಿ ಪ್ರತ್ಯಂಗಿರಾ ದೇವಿಯ ಜಪ, ಪ್ರತ್ಯಂಗಿರಾ ದೇವಿಗೆ ಪೂಜೆ, ಪ್ರತ್ಯಂಗಿರಾ ದೇವಿಯ ಹೋಮ ಇತ್ಯಾದಿಗಳನ್ನೆಲ್ಲ ಮಾಡ್ಲಿಕ್ಕೆ ಆರಂಭ ಮಾಡಿದರು. ಕ್ರಮೇಣವಾಗಿ ಅವರಿಗೆ ಒಂದು ದೇವಸ್ಥಾನವನ್ನು ಕಟ್ಟಬೇಕು ಅನ್ನುವಂತಹ ಒಂದು ಸ್ವಪ್ನವೂ ಬಿತ್ತು. ಆದ್ದರಿಂದ ವಿಶೇಷವಾಗಿ ಇಲ್ಲೊಂದು ಪ್ರತ್ಯಂಗಿರಾ ದೇವಿಯ ದೇವಸ್ಥಾನ ನಿರ್ಮಾಣ ಆಗಿದೆ, ಈಗಾಗಲೇ ನಿರ್ಮಾಣ ಆಗಿದೆ. ಪ್ರತಿಷ್ಠಾಪನಾ ಕಾರ್ಯಕ್ರಮ ಇನ್ನು ಮೂರು ದಿವಸದವರೆಗೆ ಜರುಗ್ತದೆ. ಇವತ್ತು ಫೆಬ್ರವರಿ ಐದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ, ವಾರ ಬುಧವಾರ. ಇವತ್ತಿನಿಂದ ಈ ಕಾರ್ಯಕ್ರಮ ಆರಂಭವಾಗ್ತಾ ಇದೆ. ಮೂರು ದಿವಸದವರೆಗೆ, ಐದು, ಆರು ಮತ್ತು ಏಳನೇ ತಾರೀಕು ಮೂರು ದಿವಸದವರೆಗೂ ಸಹಿತವಾಗಿ ದೇವಿಗೆ ಸಂಬಂಧಪಟ್ಟಂತಹ ವಿಶೇಷವಾಗಿ ಶಾಕ್ತೇಯ ಪದ್ಧತಿಯಲ್ಲಿ ಪೂಜಾ ಕೈಂಕರ್ಯಾದಿಗಳು ಯಾವ್ಯಾವ್ದು ಆಗಬೇಕೋ ಅದನ್ನೆಲ್ಲವನ್ನು ಸಮಗ್ರವಾಗಿ ವೈದಿಕರ ಸಮ್ಮುಖದಲ್ಲಿ ವೈದಿಕೋಕ್ತವಾಗಿ ಮಾಡ್ತಾ ಮಾಡಿಸ್ತಾ ಇದ್ದಾರೆ. ಹಾಗಂತ ಬಸವರಾಜ ಶಾಸ್ತ್ರಿಗಳು ವೀರಶೈವರು, ಆದರೆ ಪ್ರತ್ಯಂಗಿರಾ ದೇವಿ ದೇವಸ್ಥಾನ ಜೊತೆಯಲ್ಲಿ ಗಣಪತಿ, ಈಶ್ವರ ಇದೆಲ್ಲ ಇದ್ದದ್ದರಿಂದ ಇದನ್ನ ವೈದಿಕ ಕ್ರಮದಲ್ಲಿ ಶೈವಾಗಮ ಪದ್ಧತಿಯಲ್ಲಿ ವಿಶೇಷವಾಗಿ ದೇವಿಗೆ ಶಾಕ್ತೇಯ ಪದ್ಧತಿಯಲ್ಲಿ ಮಾಡಿದಾಗ ಆ ತಾಯಿಗೆ ವಿಶೇಷವಾದಂತಹ ಶಕ್ತಿ ಇರ್ತದೆ ಅಂತ ತಿಳಿದುಕೊಂಡು ಇವತ್ತಿನ ದಿವಸ ನಮ್ಮನ್ನೆಲ್ಲ ಕರೆಸಿದ್ದಾರೆ. ನನ್ನ ಹೆಸರು ಜ್ಯೋತಿಷ್ಯ ವಿದ್ವಾನ್ ಗೋಪಾಲಕೃಷ್ಣ ಶರ್ಮಾ.
ಹಾಗೂ ವಿದ್ವಾನ್ ವಿಶ್ವನಾಥ ಭಟ್ರಿದ್ದಾರೆ, ನೀರ್ಗಾನ್ ಶಿರಸಿ ಅವರು. ಇವರು ಬಸವರಾಜ ಶಾಸ್ತ್ರಿಗಳು, ಇವರೇ ಇಲ್ಲಿಯ ಧರ್ಮದರ್ಶಿಗಳು. ಹಾಗೂ ಇಲ್ಲಿಯ ಸ್ಥಳೀಯರು, ಅವರ ಮಾವ, ಅತ್ತೆ ಹಾಗೂ ಸ್ಥಳೀಯರೆಲ್ಲರೂ ಸಹಿತವಾಗಿದ್ದಾರೆ. ತುಂಬಾ ವಿಶೇಷವಾಗಿ ಜರುಗುವಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮ ಐದು ದಿವಸದವರೆಗೆ ನಡೆಯುವಂತಹದ್ದು. ಮೂರು ದಿವಸದವರೆಗೆ ವೈದಿಕ ಕಾರ್ಯಕ್ರಮ ನಡೀತದೆ. ಅದರಲ್ಲಿ ವಿಶೇಷವಾಗಿ ಆರಂಭವಾಗುವುದು ಪಂಚಗವ್ಯ ಹೋಮದಿಂದ ಆರಂಭವಾಗ್ತದೆ. ಬ್ರಹ್ಮಕೂರ್ಚ ಹೋಮ, ಮಹಾಗಣಪತಿ ಪ್ರಾರ್ಥನೆ, ಆನಂತರದಲ್ಲಿ ಪುಣ್ಯಾಹ ವಾಚನ, ಆನಂತರದಲ್ಲಿ ದೇವನಾಂದಿ, ರಕ್ಷೋ ರಕ್ಷೋಬಂಧನ ಇಲ್ಲಿಂದ ಆರಂಭವಾಗಿ ಸಾಯಂಕಾಲದಲ್ಲಿ ಮತ್ತು ನಾಳೆ ಬೆಳಗ್ಗೆ, ನಾಳೆ ಸಾಯಂಕಾಲ, ನಾಡಿದ್ದು ಅಲ್ಲಿಯ ಪ ಪರ್ಯಂತರವಾಗಿ ಐದನೇ ತಾರೀಕಿನ ಮಧ್ಯಾಹ್ನದ ಪರ್ಯಂತರವಾಗಿಯೂ ವಿಶೇಷವಾಗಿ ಕಾರ್ಯಕ್ರಮಗಳೆಲ್ಲವೂ ಸ ಜರುಗ್ತದೆ. ಅಖಿಲ ತತ್ವ ಅಧಿವಾಸ ಶಾಂತಿ ಪ್ರಾಯಶ್ಚಿತ್ತ ಮೂಲಶಕ್ತಿ ಹಾಗೂ ಕಲಾವೃದ್ಧಿ ಇದೆಲ್ಲ ಹೋಮಗಳು ಸಹಿತವಾಗಿ ಯಾವ ಯಾವ ಕ್ರಮದಲ್ಲಿ ಮಾಡಬೇಕು ಅಂತ ಹೇಳಿದ್ದಾರೋ ಅದೇ ಕ್ರಮದಲ್ಲಿ ಮಾಡ್ತಾ ಇದ್ದೇವೆ. ತುಂಬಾ ವಿಶೇಷವಾಗಿರ್ತಕ್ಕಂತಹ ಪ್ರತ್ಯಂಗಿರಾದೇವಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮ. ಇದಾದ ನಂತರದಲ್ಲಿ ಎಂಟನೇ ತಾರೀಕಿನ ದಿವಸ ವಿಶೇಷವಾಗಿ ಸಾಮೂಹಿಕವಾಗಿ ಒಂದು ಪ್ರತ್ಯಂಗಿರಾ ಹೋಮ ಇದೆ. ಒಂಬತ್ತನೇ ತಾರೀಕಿನಂದು ಒಂದು ಸಭಾ ಕಾರ್ಯಕ್ರಮ. ಯಾಕೆಂದ್ರೆ ಇಷ್ಟೆಲ್ಲ ಮಾಡಿದ ನಂತರದಲ್ಲಿ ಒಂದು ಸಭಾ ಕಾರ್ಯಕ್ರಮ ಮಾಡಿದರೆ ಅದೊಂದು ಚಂದ ಆಗುವಂತಹ ದೃಷ್ಟಿಯಿಂದ ವಿಶೇಷವಾಗಿ ಸಾಕಷ್ಟು ಜನ ಸ್ವಾಮಿಗಳೆಲ್ಲ ಬರ್ತಾ ಇದ್ದಾರೆ. ಸಿನಿಮಾ ನಟರು ಸಹಿತವಾಗಿ ಬರ್ತಾ ಇದ್ದಾರೆ, ದೊಡ್ಡಣ್ಣ ಬರ್ತಾ ಇದ್ದಾರೆ, ತಾರಾ ತಾರಾ ಶ್ರೀಮತಿ ತಾರಾರವರು ಬರ್ತಾ ಇದ್ದಾರೆ. ಒಟ್ಟು ಒಂದು ಏಳು ಎಂಟು ಜನ ಮಹಾಸ್ವಾಮಿಗಳವರು ಸಹಿತವಾಗಿ ಬರ್ತಾ ಇದ್ದಾರೆ. ಅವರಿಂದ ವಿಶೇಷವಾಗಿ ದೇವತಾ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಅವರಿಗೆ ಅವರಿಂದ ನೇತ್ರೋನ್ಮೀಲನ ಇತ್ಯಾದಿಗಳೆಲ್ಲವೂ ಸಹಿತವಾಗಿ ನಡೆಯುತ್ತದೆ. ಒಂಬತ್ತನೇ ತಾರೀಕಿನಂದು ವಿಶೇಷವಾಗಿ ಯದುವೀರ ಶ್ರೀ ಕೃಷ್ಣ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಸಂಸದರು, ಮೈಸೂರು ಮಹಾರಾ ಮೈಸೂರು ಮಹಾರಾಜರು ಹಾಗೂ ಸಂಸದರು ಅವರು ಸಹಿತವಾಗಿ ಬರ್ತಾ ಇದ್ದಾರೆ. ಸಭಾ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಳ್ತಾ ಇದ್ದಾರೆ. ತುಂಬಾ ವಿಶೇಷವಾದಂತಹ ಕಾರ್ಯಕ್ರಮ. ಜೊತೆಯಲ್ಲಿ ಇಲ್ಲಿ ಸಮೀಪದಲ್ಲಿರ್ತಕ್ಕಂತಹ ಎಲ್ಲ ದೇವತೆಗಳ ಉತ್ಸವ ಮೂರ್ತಿಗಳು, ಒಂಬತ್ತು ಉತ್ಸವ ಮೂರ್ತಿಗಳು ಸಹಿತವಾಗಿ ಈ ಸ್ಥಾನಕ್ಕೆ ಬಂದು ಸ್ಥಾನದಲ್ಲಿ ಜರುಗುವಂತಹ ಪ್ರತ್ಯಂಗಿರಾ ದೇವಿಯ ದರ್ಶನವನ್ನು ಪಡೆದುಕೊಂಡು ಇಲ್ಲಿ ಸ್ಥಳದಲ್ಲಿ ಯಾವುದೇ ರೀತಿಯಾದಂತಹ ಲೋಪದೋಷಗಳಿದ್ರೂ ಅದನ್ನೆಲ್ಲ ಪರಿಹಾರ ಮಾಡಿ ತದನಂತರದಲ್ಲಿ ದೇವ ದೇವಿಗೆ ವಿಶೇಷವಾದಂತಹ ಶಕ್ತಿ ಸಂಪನ್ನತೆ ಉಂಟಾಗಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿ ಈ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೇವೆ.
ಇದಕ್ಕೆ ಸರಿಯಾದ ವೈದಿಕರು, ಸರಿಯಾದ ಪುರೋಹಿತರು, ಋತ್ವಿಜರನ್ನೆಲ್ಲರನ್ನೂ ಸಹಿತವಾಗಿ ಬಸವರಾಜ ಶಾಸ್ತ್ರಿಗಳು ಕರೆಸಿದ್ದಾರೆ. ಈಗಾಗಲೇ ಕಾರ್ಯಕ್ರಮ ಆರಂಭವಾಗ್ತಾ ಇದೆ. ಬೆಳಗ್ಗೆನೆ ಮಂಗಳವಾದ್ಯ ನಡೆದಿದೆ. ಇನ್ನೇನು ಕಾರ್ಯಕ್ರಮ ಆಗುವ ಆರಂಭ ಆರ ಆಗುವಂತಹ ಸಂದರ್ಭ. ಹೀಗಾಗಿ ಮೂರು ದಿವಸದ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಳ್ಬೇಕು. ನಾಲ್ಕನೇ ದಿವಸ ನಡೆಯುವಂತಹ ಪ್ರತ್ಯಂಗಿರಾ ಹೋಮದಲ್ಲೂ ಪಾಲ್ಗೊಂಡು ಐದನೇ ದಿವಸ ನಡೆಯುವಂತಹ ವಿಶೇಷವಾದಂತಹ ಸಭಾ ಕಾರ್ಯಕ್ರಮದಲ್ಲಿ ತಾವು ತಮ್ಮ ಉಪಸ್ಥಿತಿ ಇದ್ದು ಈ ಕಾರ್ಯಕ್ರಮವನ್ನೆಲ್ಲ ಚಂದಗಾಣಿಸಿಕೊಡ್ತೀರಿ ಅಂತ ನಮ್ಮ ವೈದಿಕರ ಪರವಾಗಿ ನಾನು ತಮಗೆಲ್ಲ ವಿಜ್ಞಾಪನೆಯನ್ನು ಮಾಡ್ತಾ ಇದ್ದೇನೆ.
ಹರೋಂ ಗುರುಭ್ಯೋ ನಮಃ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮೊದಲಿಗೆ ನನ್ನ ಕುಲದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು, ನನ್ನ ಗುರುಗಳ ಪಾದದಡಿಯಲ್ಲಿ ನಮಸ್ಕಾರ ಮಾಡ್ಕೊಂಡು, ಏನು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಯಲಿಯೂರು ಗ್ರಾಮದಲ್ಲಿ ಒಂದು ವಿಶೇಷವಾದಂಥ ಪ್ರತ್ಯಂಗಿರಾ ದೇವಿಯ ದೇವಸ್ಥಾನ ನಿರ್ಮಾಣಗೊಂಡಿದ್ದು, ಭಕ್ತರ ಸಹಾಯದೊಂದಿಗೆ ಈ ಒಂದು ಮಾಘ ಮಾಸದಲ್ಲಿ ಗುರೂಜಿಯವರ ಅಪ್ಪಣೆ ಪಡೆದು ಹಾಗೂ ನಮ್ಮ ಪುರೋಹಿತರ ವರ್ಗದವ್ರನ್ನೆಲ್ಲ ಅಪ್ಪಣೆ ಪಡೆದು ಈ ಒಂದು ಮುಹೂರ್ತವನ್ನು ನಿಶ್ಚಯ ಮಾಡಿ ಈ ಒಂದು ದಿನ ಮೊದಲನೇ ಪೂಜೆ ಆರಂಭಗೊಳ್ತಾ ಇದೆ. ಈಗಾಗಲೇ ನೀವು ನೋಡ್ತಾ ಇದ್ದಂಗೆ ಎಲ್ಲವೂ ಕೂಡ ನಮ್ಮ ವೈದಿಕ ಭಟ್ರು ಕೂಡ ಎಲ್ಲರೂ ಕೂಡ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಪುಣ್ಯಕ್ಷೇತ್ರ ಒಂದು ವಿಶೇಷವಾದಂಥ ಪುಣ್ಯಕ್ಷೇತ್ರ. ಏಕೆಂದರೆ ಏನು ನಮ್ಮ ಹಿಂಭಾಗದಲ್ಲಿ ನೋಡ್ತಾ ಇದ್ದೀರ ನೀವೆಲ್ಲರೂ, ದಕ್ಷಿಣದಿಂದ ಉತ್ತರಕ್ಕೆ ಹೇಮಾವತಿ ನದಿ ವಿಸ್ಮಯ ರೀತಿಯಲ್ಲಿ ಹರಿಯುತ್ತಾ ಇದೆ. ಅದೇ ರೀತಿ ನಮ್ಮ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ದೊಡ್ಡ ಕೆರೆಯು ಕೂಡ, ಯಲಿಯೂರಿನ ಕೆರೆಯು ಕೂಡ ನೀರು ತುಂಬಿದ್ದು, ವಿಶೇಷವಾಗಿ ಹಿಂದೆ ಮತ್ತು ಮುಂದೆ ಎರಡು ಕಡೆಗೂ ನೀರು ಹರಿಯೋದ್ರಿಂದ ಈ ಒಂದು ಮಹಾನ್ ಪುಣ್ಯಕ್ಷೇತ್ರವಾಗ್ತಾ ಇದೆ. ಏಕೆಂದರೆ ಕೆಲವರಿಗೆಲ್ಲ ಈ ಕ್ಷೇತ್ರದ ಬಗ್ಗೆ ಗೊತ್ತಿರುತ್ತೆ. ನಾವು ಕೂಡ ಮೊದಲಿಗೆ ಸಾಧಾರಣ ಒಂದು ಆರು ವರ್ಷಗಳ ಹಿಂದೆ ಒಂದು ಗುಡಿಸಲನ್ನು ಕಟ್ಟಿ ಇಲ್ಲಿ ಹೋಮಾದಿಗಳನ್ನು ಮಾಡ್ತಾ ಇದ್ವಿ. ನಮ್ಮ ಗುರೂಜಿಯವರ ಆಶೀರ್ವಾದದೊಂದಿಗೆ ಇಲ್ಲಿ ಈಗಾಗಲೇ ಒಂದು ಸಾವಿರಾರು ಹೋಮಗಳು ಆಗಿದ್ದು ಸಾವಿರಾರು ಜನಕ್ಕೆ ಭಕ್ತರಿಗೆ ಒಳಿತನ್ನು ಕಂಡಿದ್ದಾರೆ. ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ದೇವಸ್ಥಾನ ಮಾಡಬೇಕು ಅಂತ ಒಂದು ಸಂಕಲ್ಪವನ್ನಿಟ್ಟು ನಾನು ಗುರೂಜಿಯವರ ಬಳಿಯಲ್ಲಿ ಹೋದಾಗ ಗುರೂಜಿಯವರು ಅಷ್ಟಮಂಗಲ ಪ್ರಶ್ನೆಯನ್ನಿಟ್ಟು ದೇವಸ್ಥಾನ ಮಾಡ್ಬೋದು ಅಂತ ಅವರ ಅಪ್ಪಣೆ ಕೊಟ್ಟಿದ ಮೇಲೆ ನಾವು ಈ ಕಾರ್ಯವನ್ನು ನಡೆಸಲಿಕ್ಕೆ ಪ್ರಾರಂಭಗೊಂಡೆವು.
ಸಾಧಾರಣ ಈಗ ಒಂದು ವರ್ಷಗಳ ಕಾಲದ ಹಿಂದೆ ಈ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಕಾರ್ಕಳದ ನಾಗೇಂದ್ರ ಅವರು ಶಿಲ್ಪಿಗಳು ವಿಶೇಷವಾಗಿ ದೇವಸ್ಥಾನವನ್ನು ಮಾಡಿದ್ದಾರೆ. ಅದೇ ರೀತಿ ಒಂದು ಅದ್ಭುತವಾದಂಥ ಒಂದು ಯಾಗಶಾಲೆ ಕೂಡ ನಿರ್ಮಾಣಗೊಂಡಿದ್ದು, ಇನ್ನೇನು ಇವತ್ತು ಪೂಜೆ ಆರಂಭಗೊಳ್ತಾ ಇದೆ. ನಾಳೆನೂ ಪೂಜೆ, ಎಲ್ಲ ಹೋಮಾದಿ ಪೂಜೆಗಳಿರುತ್ತೆ. ಮತ್ತು ಮೂರನೇ ದಿವಸದಲ್ಲಿ ಏನು ಈ ಕ್ಷೇತ್ರದಲ್ಲಿ ಗುರೂಜಿ ಮತ್ತು ಅವರ ವೈದಿಕ ವೃಂದದ ವೃಂದದಲ್ಲಿ ಎಲ್ಲರೂ ಕೂಡ ಈ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅದ್ಭುತವಾಗಿ ನಡೀತದೆ. ಈ ಒಂದು ಏನು ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ನವದೇವತೆಗಳು, ನವ ದೇವರುಗಳು ಕೂಡ, ಒಂಬತ್ತು ದೇವರುಗಳು ಕೂಡ ನಮ್ಮ ಅಕ್ಕಪಕ್ಕದ ಕರಿಯಮ್ಮ, ಕೆಂಪಮ್ಮ, ಕೊಲ್ಲಾಪುರದಮ್ಮ, ತಿಪ್ಪೇರುದ್ರಸ್ವಾಮಿ, ಆ ಮಲ್ಲೇಶ್ವರ, ತದನಂತರ ಸಿದ್ದೇಶ್ವರ, ಚೌಡೇಶ್ವರಿ, ಪ್ರತ್ಯಂಗಿರ ದೇವಿ, ಈ ಥರ ಒಂಬತ್ತು ದೇವರುಗಳ ಒಂದು ಮೆರವಣಿಗೆ ಅದ್ಭುತವಾಗಿ ನಡೆದಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ನೀವು ಆಗಮಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ತದನಂತರ ಏನು ಎಂಟನೇ ತಾರೀಕು ಶನಿವಾರ ಸಂಜೆ ಒಂದು ಮಹಾಪ್ರತ್ಯಂಗಿರ ದೇವಿ ಹೋಮ ಕೂಡ ನಡೀತಾ ಇದ್ದು, ಅದೇ ರೀತಿ ಭಾನುವಾರ ಒಂಬತ್ತನೇ ತಾರೀಕು ಒಂದು ವಿಶೇಷವಾದಂಥ ಧಾರ್ಮಿಕ ಕಾರ್ಯಕ್ರಮ ಕೂಡ ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮೈಸೂರಿನ ಮಹಾರಾಜರಾದಂಥ ಯದುವೀರ ಕೃಷ್ಣ ಕೃಷ್ಣದತ್ತ ಚಾಮರಾಜ ಒಡೆಯವರು, ಮೈಸೂರು ಸಂಸದರು ಹಾಗೂ ಮಹಾರಾಜರು ಅವರು ಕೂಡ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಅದು ಒಂದು ನಮ್ಮ ಮಹಾನ್ ಪುಣ್ಯ. ಅವ್ರು ಬರ್ತಾ ಇರುವಂಥದ್ದೇ ಈ ಕ್ಷೇತ್ರಕ್ಕೆ. ಮತ್ತು ನಮ್ಮ ಭಕ್ತರಿಗೆಲ್ಲರೂ ಕೂಡ ಭಾಳ ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರು ಇರ್ಬೋದು, ನಮ್ಮ ಸಿರಾ ಭಾಗದ ಜನತೆ ಇರ್ಬೋದು, ಎಲ್ಲರೂ ಕೂಡ ಅವ್ರು ಬರೋದನ್ನೇ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಸಾಧಾರಣ ಸಾವಿರಾರು ಸಂಖ್ಯೆಯಲ್ಲಿ ಒಂದು ಜನಸಮೂಹ ಬರುವಂಥ ಒಂದು ಎಲ್ಲ ಕೂಡ ಭಕ್ತರುಗಳು ಮಾತಾಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ಅವತ್ತಿನ ದಿವಸ ಬೆಳಿಗ್ಗೆ ಹತ್ತು ಗಂಟೆಗೆ ನಮ್ಮ ಮಹಾರಾಜರವರು ಹಾಗೂ ನಮ್ಮ ಗುರೂಜಿಯವರಿಗೆ, ತದನಂತರ ಬರುವಂಥ ಎಲ್ಲ ಸ್ವಾಮೀಜಿಗಳಿಗೂ ವಿಶೇಷವಾದಂಥ ನಮ್ಮ ಯಲಿಯೂರಿನ ರಾಜಬೀದಿಗಳಲ್ಲಿ ಮೆರವಣಿಗೆ ಕೂಡ ಅದ್ಭುತವಾಗಿರುತ್ತದೆ. ಎಲ್ಲ ರೀತಿಯ ವಾದ್ಯಗಳು, ಚಂಡೆ ವಾದ್ಯ ಇರ್ಬೋದು, ಅರೆ ವಾದ್ಯ ಇರ್ಬೋದು, ಮಂಗಳ ವಾದ್ಯ ಇರ್ಬೋದು, ವೀರಗಾಸೆ, ಈ ರೀತಿ ಹಲವಾರು ವಾದ್ಯಗಳ ಮುಖಾಂತರ ಗುರುಜಿಯವರಿಗೆ ಮತ್ತು ಮಹಾರಾಜರಿಗೆ ಒಂದು ಅದ್ಭುತವಾದಂಥ ಬೆಳ್ಳಿ ಪಲ್ಲಕ್ಕಿಯಲ್ಲಿ ಅವ್ರನ್ನ ಈ ಕ್ಷೇತ್ರಕ್ಕೆ ಬರಮಾಡ್ಕೊಳ್ತಾ ಇದ್ದೀವಿ. ತದನಂತರ ವೇದಿಕೆ, ಧಾರ್ಮಿಕ ವೇದಿಕೆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದು ಅಲ್ಲಿ ಸಮಾರಂಭ ಕೂಡ ನಡೀತದೆ. ತದನಂತರ ಬೆಳಿಗ್ಗೆಯಿಂದಲೂ ಸಂಜೆವರೆಗೂ ಒಂದು ಮಹಾ ದಾಸೋಹ ಕೂಡ ಭಕ್ತರ ಸಹಯೋಗದೊಂದಿಗೆ, ಯಾಕೆಂದ್ರೆ ಇದು ನನ್ನಿಂದ ಆಗ್ತಾ ಇರುವಂಥದ್ದಲ್ಲ, ಯಾಕೆಂದ್ರೆ ಇದೊಂದು ವಿಸ್ಮಯ ರೀತಿಯಲ್ಲಿ ಎಲ್ಲ ಭಕ್ತರುಗಳು ಈಗಾಗಲೇ ಸುಮಾರು ಅಕ್ಕಿ, ಎಣ್ಣೆ, ಬೇಳೆಗಳು, ಕಾಳುಗಳು ಎಲ್ಲವನ್ನು ಕೂಡ ಈಗಾಗಲೇ ದಾಸೋಹಕ್ಕೆ ತಂದುಕೊಟ್ಟು ಎಲ್ಲರೂ ಕೂಡ ಶ್ರದ್ಧೆ ವಹಿಸಿ ನಾವು ಮಾಡ್ತೀವಿ ಗುರುಗಳೇ, ಎಲ್ಲ ಒಂದು ವಿ- ವಿ- ವಿಸ್ಮಯ ರೀತಿಯಲ್ಲಿ ನಮ್ಮ ಊರಿಗೆ ಒಳ್ಳೇದಾಗಬೇಕು, ನಮ್ಮ ಗ್ರಾಮಕ್ಕೆ ಒಳ್ಳೇದಾಗಬೇಕು, ನಮ್ಮ ಅಕ್ಕಪಕ್ಕ ಗ್ರಾಮಕ್ಕೆಲ್ಲ ಒಳ್ಳೇದಾಗಬೇಕು ಅಂತೇಳಿ ಎಲ್ಲ ಭಕ್ತಾದಿಗಳು ಕೂಡ ಸ್ವಇಚ್ಛೆಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ತಾವು ಕೂಡ ಎಲ್ಲರೂ ಕೂಡ ಈ ಕ್ಷೇತ್ರಕ್ಕೆ ಬರಬೇಕು, ಈ ತಾಯಿಯ ಒಂದು ಆಶೀರ್ವಾದ ಪಡಿಬೇಕು. ಎಲ್ಲಕ್ಕಿಂತ ನಮ್ಮ ಗುರುಗಳ ಕೂಡ ಐದು ದಿವಸಗಳ ಕಾಲ ಇಲ್ಲೇ ಇರ್ತಾರೆ, ಅವರ ಆಶೀರ್ವಾದ ಕೂಡ ಎಲ್ಲರೂ ಪಡೆಯಬೇಕು ಅಂತೇಳಿ ತಮ್ಮ ಭಕ್ತಾದಿಗಳಲ್ಲಿ ಮತ್ತೊಮ್ಮೆ ನಾನು ನಮಸ್ಕರಿಸ್ತಾ ಕೇಳ್ಕೊಳ್ತಾ ಇದ್ದೇನೆ. ಅದೇ ದಿನ ಧಾರ್ಮಿಕ ಸಮಾರಂಭದಲ್ಲಿ ನಮ್ಮೂರಿನಲ್ಲಿ ಏನು ಸೈನಿಕ ವೃತ್ತಿಯಲ್ಲಿ ಇದ್ದಂಥ ಯೋಧರಿಗೆ, ಮಾಜಿ ಯೋಧರುಗಳು, ತದನಂತರ ಏನು ಮಾಜಿ ಶಿಕ್ಷಕರು ಇದ್ದಾರೆ, ಮತ್ತು ಪೊಲೀಸ್ ವೃತ್ತಿಯಲ್ಲಿ ಇದ್ದಂಥವ್ರು, ಮತ್ತು ನಮ್ಮೂರಿನಲ್ಲಿ ಡಾಕ್ಟ್ರೇಟು ಡಾಕ್ಟರ್ಗಳಾಗಿರುವಂಥ ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಎಲ್ರಿಗೂ ಕೂಡ ವಿಶೇಷವಾಗಿ ಸನ್ಮಾನಗಳು ಕೂಡ ಇಟ್ಕೊಂಡಿದ್ದೀವಿ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಬರಬೇಕು. ಹಾಗೆ ನಮ್ಮ ಎಲ್ಲ ಪೊಲೀಸು ಅಧಿಕಾರಿಗಳಿಗೂ, ತದನಂತರ ಮಾಧ್ಯಮ ಮಿತ್ರರಿಗೂ, ಅದೇ ರೀತಿ ಬೆಸ್ಕಾಂ ಅಧಿಕಾರಿಗಳಿಗೂ, ಈ- ಈ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೂ, ಎಲ್ಲ ಅಧಿಕಾರಿಗಳು ಕೂಡ ಮತ್ತೆ ನಾನು ನಮಸ್ಕಾರಗಳನ್ನು ತಿಳಿಸ್ತಾ ಈ ಒಂದು ಆ, ಸುದ್ದಿಗೋಷ್ಠಿಗೆ ಮುಕ್ತಾಯವನ್ನು ಕೊಡ್ತಾ ಇದ್ದೀವಿ.